ಕೊಟ್ಟಿಲ್ಲ.
ಮಾತ್ರೆ ಕೊಟ್ಟಿಲ್ವಾ?
ಡ್ರಾಪ್ಸು ಕನ್ನಡಕ.
ಈ ಕಣ್ಣು ಹೋಯ್ತಾ?
ಆ ಅದು ಒಳಗೆ ಇದ್ ಕರಗ್ಬೇಕು ನೋಡ್ತೀನಿ.
ಹೋಗಿಲ್ಲ. ಓ ಒಳಗೆ ಈಗ ಆಪ್ರೇಷನ್ನೇ ಮಾಡಿಸ್ಬೇಕು ಅಂತ ಹೇಳ್ಬೇಕಾರೆ ಅಂತೇಳಿ ಇವಳು ಒಂದು ಐವತ್ತು ಸಾವಿರ ಖರ್ಚು ಮಾಡಿ.
ಅಯ್ಯವ್ವ, ನೀನು ಬಾಯಲ್ಲಿ ನುಡಿಬೇಡ, ಸುಮ್ಮನಿರೋ ಫಸ್ಟೇ.
ಹಾಂ ಹಾಂ
ಆ ಓ, ಭಯ ಅಂತ ಹೆದರ್ಕೊ ಕೂತೀವಿ ನಾನು.
ಹಾಂ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಸಿಕ್ಕಾಪಟ್ಟೆ ಕಾಮೆಂಟಲ್ಲಿ ಮನೆ ಯಾವ ಹಂತದವರೆಗೆ ಬಂತು ಅದನ್ನು ತೋರಿ ಅಂತೆಲ್ಲ ಕೇಳ್ತಾ ಇದ್ದೀರಾ. ಈ ನಡುವೆ ನಾನು ಜಾಸ್ತಿ ವೀಡಿಯೋಸು ಮಾಡೋಕ್ಕಾಗ್ತಾಯಿಲ್ಲ. ಕಾರಣ ಎಲ್ಲನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಇದು ಪೆಂಡಿಂಗ್ ಹಂಗೇ ಐತೆ, ಪೆಂಡಿಂಗಲ್ಲ ಐತೆ ಕೆಲಸ. ಎಲ್ಲ ಒಳಗಡೆ ಹಾಕೊಂಡಿದ್ದು ಕಾಟೆಲ್ಲನೇ ತಂದು ಆಚೆಗೆ ಹಾಕ್ಬಿಟ್ಟಿದ್ದಾರೆ. ಇನ್ನು ಇದು ಖಾಲಿ ಇರೋದು, ಮತ್ತು ಫ್ರಂಟ್ ಖಾಲಿ ಐತೆ. ಅದು ಬಿಟ್ಟರೆ ಇನ್ನು ಈ ಸೈಡು ಈ ಸೈಡ್ ನೋಡಿ, ಈ ಸೈಡ್ ಒಂದು ಬಾಕಿ ಐತೆ. ಅದು ಬಿಟ್ಟರೆ ಕೆಲಸ ಆಗಿರುವಂಥದ್ದು ತೋರ್ತೀನಿ ಬನ್ನಿ. ಎಲ್ಲ ಕಾಲಾವಧಿ ಕಟ್ಬಿಟ್ಟವ್ರೆ ಫುಲ್ಲಾಗಿ. ಈ ಸೈಡು ಇದು ಮಾ ಅಜ್ಜಾರ. ಇನ್ನು ಇಲ್ಲಿ ಮೇಲ್ಗಡೆ ಚಿತ್ರ ಇದೆಲ್ಲ ಫುಲ್ ಆಗದೆ, ಈ ಗೋಡೆ ಆಗದೆ, ನೀರು ಮನೆಯೂ ಆಗದೆ, ಚಿಕ್ಕ ರೂಮು ಆಗದೆ, ದೊಡ್ಡ ರೂಮು ಎಲ್ಲ ಆಗದೆ, ಇದೆಲ್ಲ ಪೂರ್ತಿ ಆಗದೆ. ಆಮೇಲೆ ಇಲ್ಲಿ ಮೇಲೆ ಡಿಸೈನ್ ಬರಬೇಕಲ್ಲ, ಇವತ್ತೇನೋ ಡಿಸೈನ್ ಮಾಡ್ತೀನಿ ಅಂತ ಅಂದವ್ರೆ. ಎಲ್ಲ ಮರಗಳು ಕಟ್ಬಿಟ್ಟವ್ರೆ. ಇಲ್ಲಿ ಏನೋ ಏನೋ ಇನ್ನೂ ವರ್ಕ್ ಮಾಡಿಸ್ಬೇಕು. ನಾನು ಹೇಳ್ದೆ ಇಲ್ಲೊಂದು ಅಡಿ ಹಿಂಗೆ ಈ ಥರ ತಗೊಂಡು ಇದು ಕ್ಯೂರಿಂಗ್ ಮಾಡಿ ಅಂತ. ಇಲ್ಲಿ ಡೈನಿಂಗ್ ಟೇಬಲ್ಲು ಬರುವಂಥ ಜಾಗ, ಕಿಚನು ಟೈಲ್ಸ್ ಅಂಟಿಸ್ಬೇಕು ಅಂದ್ಬಿಟ್ಟು ಈ ಥರ ಮಾಡಿದ್ದಾರೆ. ಈ ಥರ ಇದೆಲ್ಲ ಕಿಚನ್ದು ಕಿಚನ್ದು ಪೂರ್ತಿ. ಇದು ಎಲ್ಲ ಗಿಲವು ಮುಗ್ದೈತೆ. ಇದು ದೊಡ್ಡ ರೂಮ್, ದೊಡ್ಡ ರೂಮ್ದು ಎಲ್ಲ ಇಲ್ಲಿ ಎಲ್ಲ ನೀರು ನೀರು ಮೂರು ಟೈಮ್ ನೀರು ಹಾಕ್ಬೇಕಲ್ಲ. ಈ ಕೆಳಗಡೆ ಎಲ್ಲ ಹಿಂಗೆ ಹಿಂಗೆ ಈ ಥರ ಆಗೋಯ್ತವೆ ಕೆಲಸ ನಡೀವಾಗ. ನಾನೇನೋ ಭಾರಿ ಈಸಿ ಮನೆ ಕೆಲಸ ಅಂತ ಅಂದ್ಕೊಬಿಟ್ಟಿದ್ದೆ. ನನಗೆ ಇಷ್ಟು ದಿನ ಏನೋ ಕೂಲಿ ಮಾಡಿಸಿದ್ರೂ ನಾವೇ ಊಟ ಕೊಡೋದಾಗಿರ್ಬೋದು, ಇಟ್ಟಿಗೆ ಕೊಡೋದಾಗಿರ್ಬೋದು, ಗಾರೆ ಕೊಡೋದಾಗಿರ್ಬೋದು, ಆಳ ಜೊತೆ ಸೇರ್ಕೊಂಡು ನಾವೇ ಕೂಲಿ ಮಾಡಿಸಿದ್ರೂ ಕಷ್ಟ ಅನ್ಸಿರ್ಲಿಲ್ಲ ಅಷ್ಟು. ಈ ಕ್ಯೂರಿಂಗ್ ಮಾಡೋದಾಯ್ತಲ್ಲ ಹೆಂಗೆ ಅಂತ, ಈಗ ಇಲ್ಲಿಗೆ ಪೈಪ್ ಎಳ್ಕ ಓಡಿ ಬರಬೇಕು, ಇಲ್ಲಿಗೆ ಪೈಪ್ ಎಳ್ಕ ಓಡಿ ಬರಬೇಕು, ಇಷ್ಟಗಳಿಗೆ ಹಾಕಬೇಕು. ಇನ್ನು ಅಲ್ಲೆಲ್ಲ ಒಂದು ಸ್ವಲ್ಪ ಮಾಡಿರ್ತಾರೆ ಆಚೆ, ಅಲ್ಲಿ ನೀರು ಹಾಕಬೇಕು. ಆಮ್ಯಾಗ ತಿರ್ಗಾ ಮೇಲ್ಗಡೆ ಸ್ಟೆಪ್ಪು ರೂಮು, ಅಲ್ಲಿಗೆ ನೀರು ಹಾಕಬೇಕು. ತೋರ್ತೀನಿ ಬನ್ನಿ. ಅಯ್ಯೋ ಹೆಂಗೆ ಆಗೋಗದೆ ಅಂತಂದರೆ ಇದ್ರ ಮಧ್ಯೆ ಏನೋ ಒಂದು ಐವತ್ತು ಫೋನ್ ಬರ್ತವೆ. ಅಯ್ಯೋ ಕರ್ಮವ ತಲೆಯ ತಿಂದು ಮಡಗ್ಬಿಡ್ತಾರೆ. ಸುಮ್ಮನೆ ನನ್ನ ಕಷ್ಟನೇ ಅರ್ಥ ಮಾಡ್ಕೊಳಿಕ್ಕಿಲ್ಲ ಅವರು. ಫೋನ ಮಾಡೋದು ಮಾಡೋದು ಫೋನ್ ಮಾಡೋದು. ಇಲ್ಲಿ ಹುಡುಗರು ಇನ್ನು ಸ್ಟಾರ್ಟ್ ಒಂಬತ್ತು ಗಂಟೆ ಮೇಲೆ ಸ್ಟಾರ್ಟ್ ಮಾಡ್ತಾರೆ ಇವರು ಕೆಲಸವ. ಅಲ್ಲಿವರೆಗೂ ಟೈಮ್ ಪಾಸ್ ಮಾಡ್ತಾಯಿರ್ತಾರೆ. ಇದು ಮೆಟ್ಲು, ಇಲ್ಲಿಂದ ಕೆಲಸ ಇನ್ನೂ ಆಗಬೇಕಾಗಿರೋದು. ಇನ್ನೊಂದು ಮೋಸ್ಟ್ಲಿ ಇನ್ನೊಂದು ವಾರದಲ್ಲಿ ಮುಗಿಸ್ಬಿಡ್ತಾರೆ ಅನ್ಕೋತೀನಿ. ಇಷ್ಟಗಳೇ ಎಲ್ಲ ಪೂರ್ತಿ. ಇನ್ನು ಪೆಂಡಿಂಗಲ್ಲಿರೋದು ಪ್ಯಾರಾಪಿಡ್ತು ಪೆಂಡಿಂಗಲ್ಲೈತೆ. ಅದು ಬಿಟ್ಟರೆ ಇದು ಕಿಚನು, ಮೇಲ್ಗಡೆ ಬಾತ್ರೂಮು. ಇಲ್ಲಿ ಅಡುಗೆ ಮಾಡ್ಕೊತಿದ್ರು. ಇಲ್ಲಿ ಕ್ಯೂರಿಂಗ್ ಮಾಡೋಕ್ಕೆ ನೀರು ಹಾಕ್ಬೇಕಲ್ಲ, ತಿರ್ಗಾ ಎತ್ತಿ ಶಿಫ್ಟ್ ಮಾಡ್ಕೊಂಡವ್ರೆ. ಆಮೇಲೆ ಈ ರೂಮು ಈ ರೂಮು ಎಲ್ಲ ಆಗದೆ. ಮೇಲ್ಗಡೆದು ಪೈಪ ಕೆಳಗಡೆ ಸ್ಟೆಪ್ಪಿಂದ ಇಲ್ಲಿಗೆ ಒತ್ಗ ಓಡ ಬರಬೇಕು ಸಜ್ಜ. ಅಲ್ಲಿ ಮೇಲೆ ಎಲ್ಲ ಪಟ್ಟಿ ಕಟ್ಟಬೇಕೈತೇನೋ, ನಾವು ಹಿಂಗಿಂಗೆ ಮಾಡಿ ಅಂತ ಹೇಳ್ಕೊಡೋಕ್ಕೆ ಅವ್ರಿಗೆ ಕನ್ನಡ ಬರಲ್ಲ, ಅದರಿಂದ ಸ್ವಲ್ಪ ಕಷ್ಟ. ಅದು ಬಿಟ್ಟರೆ ಇವರು ಸ್ಟೇ ಆಗಿರುವಂಥ ರೂಮು ಇದು. ಇದೊಂದು ರೂಮ್ ಖಾಲಿ ಇದೆ, ಇದು ಸ್ಟೇ ಆಗಿರುವಂಥ ರೂಮು. ಎಲ್ಲ ಇಲ್ಲಿಗೆ ಶಿಫ್ಟ್ ಮಾಡ್ಕೊಬಿಟ್ಟವ್ರೆ ಅಡುಗೆ ಸಾಮಾನೆಲ್ಲನೇ. ಟೊಮೊಟೊ, ಮಾಮೂಲಿ ಈರುಳ್ಳಿ, ಆಯಿಲು, ಇವರು ಅದು ಯಾವುದೋ ಬೇರೆ ಥರ ಆಯಿಲು ಉಪಯೋಗಿಸೋದು. ಇದು ಬಟ್ಟೆಗಳು, ಬಟ್ಟೆಗಳೆಲ್ಲನೇ ನೇತಾಕಿರುವಂಥದ್ದು. ಅಲ್ಲಿ ಗಾಳಿ ಬರ್ತಾ ಸಿಕ್ಕಾಪಟ್ಟೆ ಬರ್ತದೆ ಅಂತ ಅಂದ್ಬಿಟ್ಟು ಇದು ಕಟ್ಕೊಂಡವ್ರೆ, ಒಂದು ಟಾರ್ಪಲ್ ಕಟ್ಕೊಂಡವ್ರೆ. ಇದೊಂದು ರೂಮ್ ಬಾಕಿ ಇದೆ. ಮತ್ತು ಹೊರಗಡೆ ನಾನು ತೋರಿಸ್ನಲ್ಲ ಅಷ್ಟೇ ಇನ್ನು ಬಾಕಿ ಇರೋದು. ಅದಾದರೆ ಇನ್ನು ಮುಗೀತು ಇವ್ರ ಕೆಲಸ. ಇವರೊಬ್ರು ಏಟ್ ಮಾಡ್ಕೊಬಿಟ್ಟವ್ರೆ ಬಿದ್ದು, ಸ್ವಲ್ಪ ಜಾರ್ಬಿಟ್ಟು ಜಾರ್ಬಿಟ್ಟು ಸ್ವಲ್ಪ ಸ್ವಲ್ಪ ಏಟ್ ಮಾಡ್ಕೊಬಿಟ್ಟಿದ್ದಾರೆ. ಏನಿಲ್ಲ, ಗುಣಮುಖರಾಗ ಅವರೇ ಚೆನ್ನಾಗಿ. ಇದು ಮುಗಿಸ್ಕೊಂಡು ಮಾಗಡಿಗೆ ಹೋಗ್ಬೇಕಂತೆ, ಅದಕ್ಕೆ ಇಲ್ಲಿ ಬೇಗ ಬೇಗ ಫಿನಿಶಿಂಗ್ ಮಾಡ್ತವ್ರೆ. ಇದಾಯ್ತಾ. ಈಗ ಇಲ್ಲಿ ಈ ಪೈಪ ಅದು ಡ್ಯಾಮೇಜ್ ಆಗಿ ಹೋಗಿದೆ. ಒಂದು ಮೂರು ತವು, ಇಲ್ಲೊಂತವು ಇಲ್ಲೊಂತವು ಅಲ್ಲೊಂತವು ಹಿಂಗೆ ಡ್ಯಾಮೇಜ್ ಆಗಿ ಹೋಗಿದೆ. ಹಿಂಗೆ ಹಿಂಗೆ ಹಂಪ್ ಹಿಡ್ಕೋಬೇಕು, ನೀರು ಆರಬೇಕು ಅಂತಂದರೆ ಹಿಂಗೆ ಹಂಪ್ ಹಿಡ್ಕೊಂಡು ನೀರು ಮಾಡಬೇಕು. ಒಮ್ಮೆ ಆದರೂ ಟೆನ್ಷನ್ನು ಟೆನ್ಷನ್ ಬಂದ್ಬಿಡ್ತದೆ ಕಣಪ್ಪ. ಈ ಎಲ್ಲಾರ ಈಗ ಆ ಫಂಕ್ಷನ್ನು ಈ ಫಂಕ್ಷನ್ನು ಇಂಪಾರ್ಟೆಂಟು ಹೋಗ್ಲೇಬೇಕು, ಬರ್ನಿಲ್ಲ ಕೆಂಪ ಅನ್ಕೋತಾರೆ. ಹಂಗೆ ಹೋಗಿ ಒಂದು ಒಂದೊಂದು ದಿನ ಬರೀ ಒಂದೇ ಸಲ ನೀರು ಹಾಕಕ್ಕೆ ಇರೋದು. ಈಗ ಇಲ್ಲಿ ಈ ಸೈಡ್ ಗಿಲವ್ ಮಾಡೋರೆ, ಇದು ಗಿಲವ್ ಮಾಡಿಲ್ಲ. ಹತ್ತು ದಿನ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಕ್ಯೂರಿಂಗ್ ಮಾಡಬೇಕು ಅಂತಾರೆ. ಈಗ ಆ ಕಡೆಗೆ ನೀರು ಹಾಕ್ತಾವನಿ, ಈ ಕಡೆ ಗಿಲವ್ ಮಾಡಿದ್ಮೇಲೆ ತಿರ್ಗಾ ಇಪ್ಪತ್ತು ದಿನ ಇಲ್ಲಿಗೆ ಮೇಕ್ ಹತ್ತಬೇಕು, ಹತ್ತಬೇಕು ಇಳಿಬೇಕು, ಹತ್ತಬೇಕು ಇಳಿಬೇಕು. ಇಲ್ಲಿಗೆ ಇನ್ನೂ ಏಣಿ ಮಾ ಇದು ಮಾಡಿಸಿಲ್ಲ ಮೆಟ್ಲ, ಮಾಮೂಲಿ ಏಣಿ ಹಾಕಂದು ಅದು ಕಳ್ಬಡ್ಡಿ ಐಕ್ಳು ಅದು ಯಾರೋ ಏಳ್ನೂರು ರೂಪಾಯಿ ಏನೋ ತಗಂದ್ರು. ಇದೊಂದು ಅಂತ ಮುರಿದೋಗದೆ, ಇಲ್ಲಿ ಮೇಲ್ಗಡೆ ಎರಡು ಅಂತ ಮುರಿದೋಗವೆ. ಕಬ್ಬಣ ಹಾಕಿ ನಾವಕ್ಕೆ ಕೊಟ್ಟೋ ಕಾಸಲ್ಲೂ ಮೋಸ ಮಾಡೋ ಬಡ್ಡಿ ಮಕ್ಕಳು ಪ್ರಪಂಚದಲ್ಲಿ ಹೊಸಿ ಜನ ಇಲ್ಲ. ಅವ್ರಿಗೇನು ಅವತ್ತಿನ ಸಂಪಾದನೆ ಆದರೂ ಸಾಕು, ಯಾರ ಮನೆನಾರು ಹಾಳಾಗೋಲಿ. ಕೊಟ್ಟು ಕಾಸ್ಗೂ ನಿಯತ್ತಾಗಿ ಅವರು ವರ್ಕ್ ಮಾಡಿ ವರ್ಕ್ ಮಾಡಿ ನಿಯತ್ತಾಗಿ ವರ್ಕ್ ಮಾಡಿರುವಂಥ ಕೊಡಿಕಿಲ್ಲ. ಏಣಿಯ ಏಳ್ನೂರು ರೂಪಾಯಿ ತಗೊಂಡು ಬಡ್ಡಿ ಐಕ್ಳಂಗೆ ಮಾಡಿದ್ರು. ಇದೆಲ್ಲ ಆಗದೆ ಮೇಲ್ಗಡೆದುವೆ. ಇನ್ನು ಆ ಕೆಲಸ ಇವತ್ತು ಡಿಸೈನ್ ಶುರು ಮಾಡ್ತಾರೆ. ಹಿಂಗೆ ನನ್ನ ಕಷ್ಟಗಳು ದಿನ ಸಿಕ್ಕಾಬಟ್ಟೆ ಸಿಕ್ಕಾಬಟ್ಟೆ ದಿನ ದಿನ ದಿನ. ಕೆಲವೊಂದು ಹಂಗೂ ಈಗ ಒಂದು ಗೃಹಪ್ರವೇಶ ಆಗಿರ್ಬೋದು, ಮದುವೆ ಆಗಿರ್ಬೋದು, ಅದು ದೂರನೇ ಆಗಿರ್ಬೋದು, ಹತ್ರನೇ ಆಗಿರ್ಬೋದು, ಏನು ಮಾಡಿರಿ ಅವ್ರು ಕರೆದಾಗ ಸಂಬಂಧಕ್ಕೆ ಸಂಬಂಧ ಅಂದಮೇಲೆ ಹೋಗಲೇಬೇಕು. ಒಂದು ಕಡೆ ಹೋಗಿದ್ದೀವಿ ಬರೋಷ್ಟ್ರೊಳಗೆ ಸಂಜೆ ಆಗೋಯ್ತದೆ. ದಿನ ನಂದು ರೀಲ್ಸಲ್ಲಿ ನೋಡ್ತಾ ಇರ್ತಾರೆ ಅಂದ್ಕೊಂಡಿರ್ತೀನಿ ಕತೆಯ, ಹಂಗೆ ಹೋಗೋದು ಬರೋದೇ ಆಗೋಯ್ತದೆ. ಕೆಲವರು ಕಮೆಂಟ್ ಮಾಡ್ತಿದ್ರು ನಿನಗೇನು ಮಾಡೋಕ್ಕೆ ಕೆಲಸ ಇಲ್ವಾ ಅಂತ, ಅಂದರೆ ಜಾಸ್ತಿ ವೀಡಿಯೋ ಹಾಕುವಾಗ. ನಿಜ ಇವಾಗ ಅರ್ಥ ಆಯ್ತದೆ, ಮಾಡೋಕ್ಕೆ ಕೆಲಸ ಇಲ್ದಾಗಲೇ ನಾನು ಅಷ್ಟೊಂದು ವೀಡಿಯೋ ಹಾಕ್ತಿದ್ದು. ಕೆಲಸ ಈ ಥರ ಇದ್ದಾಗ ನಾನು ಮೊಬೈಲ್ ತೆಗೆದು ವೀಡಿಯೋ ಮಾಡಬೇಕು ಅಂತಂದರೆ ಆಗಲ್ಲ, ಹಂಗಾಗೋಗಿತ್ತು ತಲೆ ಸಿಕ್ಕಾಬಟ್ಟೆ ಒಂಥರ ಏನೋ ಆಯ್ತಿತ್ತು. ಅದಕ್ಕೆ ಕನ್ನಡಕ ಹಾಕಂದು ಸ್ವಲ್ಪ ಮೇಂಟೈನ್ ಮಾಡ್ತಾವನಿ ತಲೆನೋವಿಗೆ. ಮಾಮೂಲಿ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಈಗ ಅಲ್ಲಿ ಒಂದು ಹೊಸ ಅಂಗಡಿ ಓಪನ್ ಆಯ್ತೈತೆ ನಮ್ಮ ಮನೆ ಆಪೋಸಿಟು. ಅದು ಹೊಸ ಅಂಗಡಿ ಇನ್ನೂ ಓಪನ್ ಆಗಿಲ್ಲ, ಓಪನ್ ಆಗೋಕ್ಕೆಲ್ಲ ಸಿದ್ಧತೆಗಳ ಮಾಡ್ತಾಯಿದ್ದಾರೆ. ಇನ್ನು ಮನೆ ಬಗ್ಗೆ ತೋರ್ತೀನಿ, ಮನೆ ಹಳೆ ಮನೆ ಬಗ್ಗೆ ಯಾಕೆ ಒಂಥರ ಹೆಂಗಾಗೋಯ್ತೆ ಅಂತಂದರೆ ಅದು ಅಲ್ಲದೆ ತೋರ್ತೀನಿ ಈಗ ಮನೆಗೆ ಹೋಗಿ ವಿಡಿಯೋ.
ಇವರು ಸ್ಪೆಷಲ್ ಊಟ ಬಂದು ಎಗ್ಗು ಜಾಸ್ತಿ ಉಪಯೋಗಿಸೋದು ಇವರು. ಎಗ್ಗು, ಆಲೂಗೆಡ್ಡೆ ಆಲೂಗೆಡ್ಡೆ ಎಗ್ಗು ಜಾಸ್ತಿ ಉಪಯೋಗಿಸ್ತಾರೆ. ಇನ್ನು ಬೇಜಾನದೆ, ಇನ್ನು ಬೇಜಾನ್ ಕೆಲಸ ಅವೆ. ಸದ್ಯಕ್ಕೆ ನನಗೆ ಏನು ಅನ್ಸ್ಬಿಟ್ಟೈತೆ ಅಂತಂದರೆ ಕ್ಯೂರಿಂಗ್ ಒಂದು ಆಗೋದ್ರು ಸಾಕಣಪ್ಪ. ಇವರು ಪ್ಲಾಸ್ಟಿಂಗ್ ಆದಮೇಲೆ ನಂದು ಕ್ಯೂರಿಂಗ್ ಕೆಲಸ ಒಂದು ಮುಗ್ದೋದ್ರೆ ನಿಜವಾಗ್ಲೂ ನನಗೆ ಎಷ್ಟೋ ಪ್ರಿಯ ಆಗೋಯ್ತದೆ, ಎಷ್ಟೋ ಪ್ರಿಯ ಆಗೋಯ್ತದೆ. ಏಕೆಂತಂದರೆ ಅಷ್ಟು ಕಷ್ಟ ಅನ್ಸ್ಬಿಟ್ಟೈತೆ. ದಿನಕ್ಕೆ ಎರಡರಿಂದ ಮೂರು ಟೈಮು ನೀರು ಹಾಕುವಂಥದ್ದು, ಎಳ್ಕೊಂಡು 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 ಓಡೋಗ್ಬೇಕು. ಅದ್ರ ಮಧ್ಯೆ ಅದು ಇದು ಸಣ್ಣ ಪುಟ್ಟ ಕೆಲಸ ಹಿಂಗಾಗಿ ಆಗಿ. ಬನ್ನಿ ಈಗ ಮನೆಗೆ ಈಗ ಟೀ ತಂದು ಕೊಡೋಕೆ ಹೋಗ್ಬೇಕು. ಟೀ ಕಬ ಟೀ ತಗೊಬಂದು ಕೊಡಬೇಕು ಇವ್ರಿಗೆ. ಇದಾದರೆ ಇನ್ನು ಅದೇ ಈ ಪೋಟಿಕ್ಕು ಇದು ಈ ಸೈಡು ಇವು ಇಷ್ಟೇ ಬಾಕಿ ಇರೋದು. ಇನ್ನು ಇನ್ನು ಮಿಕ್ಕದ್ದೆಲ್ಲ ನಾಳೆ ಬಳ್ಕೊ ಬಂದ್ಬಿಟ್ಟವ್ರೆ. ಒಂದೊಂದು ಸಲ ಅನ್ನಿಸ್ತದೆ ಈ ಎಮ್ಮೆ ದನಗಳ ಜೀವನನೇ ಚಂದ ಆಡು ಕುರಿದು ಅಂದ್ಕನಪ್ಪ ಅಂತ. ಅವ್ರ ಪಾಡ್ಗೆ ಅವ್ರಿಗೆ ಇರ್ತವೆ, ಯಾವ ಜವಾಬ್ದಾರಿ ಇಲ್ಲ, ಟೆನ್ಷನ್ ಇಲ್ಲ, ನೋವಿಲ್ಲ, ಏನಂದ್ರೆ ಏನಿಲ್ಲ. ಹುಲ್ಲು ಹಾಕಿದ್ವಾ, ಮೇದ್ವಾ, ಹಾಲು ಕೊಟ್ವಾ, ಮನಿಕಂದ್ವಾ, ಹಿಂಗೆ ಅವ್ರ ಜೀವನ. ಈ ನಿಜವಾಗ್ಲೂ ಒಂಥರ ಎಮ್ಮೆ ದನಿನ ಜೀವನನೇ ಒಂಥರ ಚಂದ ಅನ್ನಿಸ್ತದೆ ಕಣಪ್ಪ. ಮನ್ಸನ ಜೀವನ ಯಾಕೆ ಬೇಕು ಅನ್ನಿಸ್ತದೆ ಒಂದೊಂದ್ಸಲ. ಅಷ್ಟು ಕಷ್ಟ ಬಂದ್ಬಿಡ್ತವೆ ಮನ್ಸನಿಗೆ, ಅಷ್ಟು ಜವಾಬ್ದಾರಿ ಯದಾರಗಳು ಬರ್ತವೆ. ಅದರಿಂದ ತಕೋ ಹಾಲು ಹೇಳ್ತಾವನೆ. ಯಾಕ್ಲಾ ಏನ ಏ ಯಾಪ್ ಮಾಡು ಟಿ ವಿಯಾ? ಯಾಕ್ಲಾ ಏನು ಅಳ್ತದೆಯಲ್ಲ?
ಆ ಒಯ್ದ ಬಾಟ್ಲಿ ತಂದ್ರೆ ಹೇಳ್ತಾವ್ನೆ.
ಹಾಂ, ಬಾಟ್ಲಿ ಏನು ಮಾಡೋಕ್ಕೆ? ಇಂಥ ನಮಗೆ ನಮಗೊಂಥರ ಟೆನ್ಷನ್ ಆದರೆ ನಮಗೊಂಥರ ಟೆನ್ಷನ್ ಆದರೆ ಇವ್ರಿಗೊಂಥರ, ಹಾಂ ಇವಕ್ಕೊಂಥರ. ಇವಕ್ಕೆ
ಏನು ಅಂತ
ಅವ್ನ ಪಾಡ್ಗೆ ಅವ್ನ ಬಾಟ್ಲಿ ಇಟ್ಕೊಂಡ್ರೆ ನಿನಗೆ ಅಂತ ಇನ್ನೇ ಅಟ್ಟಿಲ್ ಬಾಟ್ಲೆ ಇಲ್ವಾ? ಇಲ್ಲಿ ಕೋಲಿಲ್ವಾ? ತಕೋ ಹೊಡ್ಕೋ. ಇಲ್ಲಿ ಬೆಲ್ಟ್ ಇಲ್ವಾ? ತಕೋ ಹೊಡ್ಕೋ ಬೇಕಂದ್ರೆ. ನಮಗೊಂಥರ ಆದರೆ ನಿಮಗೆಲ್ಲ ಒಂಥರ ಕಣ. ಏ ಅನ್ನಿಸ್ತೇನೆ. ಈ ಬಡ್ಡಿ ಹೇಕ್ಳು ಈ ಲೈಟ್ ಯಾವುದೋ ಲೈಟ್ ಕೊಟ್ಟರು, ಆ ಇಲ್ಲಿ ಕುತ್ಕೊಳ್ಳೋದು ಕುತ್ಕೊಳ್ಳೋದೇ ಬಿದ್ದೋಯ್ತದೆ.
ಹಾ ಫಿಕ್ಸ್ ಮಾಡಿದೆ.
ಹಾಂ, ಬರೀ ಮೋಸ, ಬರೀ ಮೋಸ ಕಣ ಹೋಗು.
ಹಾ ಅದ್ ಯಾಕಂಗೆ ಯಾಕಂಗೆ ಇಷ್ಟ ದಿನ ನಾವು ಬಿತ್ತಿರ್ಲಿಲ್ವಾ, ಹಾಕ್ತಿರ್ಲಿಲ್ವಾ ಬಲ್ಪ ಏನು
ಒಂದು ಕಡೆ ಇದೇ ಇಲ್ಲ, ಕೊಕ್ಕೆ ಕೊಕ್ಕೆನೇ ಇಲ್ಲ. ಲೈಟ್ ಹಿಂಗೆ ಹಾಕೋದು ಮುರಿದೋಗದೆ ಒಂದು ಸೈಡು ಬಿದ್ದಾಯ್ತು ರಾತ್ರಿ.
ಅಲ್ಲಿ ಅದ್ ಹೆಂಗಿದಾಯ್ತು?
ಹೆಂಗೆ ಬಿದ್ದಾಯ್ತು? ದಡಾರನ್ ಕೆಳಗೆ ಬಿದ್ದಾಯ್ತು.
ನಮ್ಮ ಮೊನ್ನೆ ಬಿಚ್ಚಿದ್ದೆ ದಡರ್ನೇ
ಹ್ಞೂ, ದಡಾರನೆ ಬಿದ್ದಾಯ್ತು, ಅದಕ್ಕೆ ಅದು ಹೊಡೆದಾಯ್ತು. ಎಲ್ಲ ಅದ್ರ ಮುಚ್ಚಳ ಎಲ್ಲ ಇಲ್ಲೇ ಹಾಕ್ತೆ.
ಇಲ್ಲಿ ಅದೇ
ಹಾಂ, ಸುಮ್ಮನಿರು. ಆ ಕೊಕ್ಕೆ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ತಗೋತಾರೆ, ನಾನ್ನೂರು ಐನೂರ. ಆ ಕೊಕ್ಕೆನೇ ಮುರಿದಾಯ್ತು.
ಕೆಳಗೆ ಹೆಂಗ್ ಬೀಳ್ತದು ಅಂತ ಬಲ್ಪು.
ಹೆಂಗೆ ಬೀಳ್ತು ಅಂತಂದರೆ ಒಂದು ಕಡೆ ಇಲ್ಲಿ ಮೂಲೆ ಮುರಿದಾಗಿಲ್ವಾ?
ಹಾ
ಹಾಂ, ಇಲ್ಲಿ ಎಲ್ಲಿ ಇಲ್ಲಿ ಈ ಕಡೆ ಕೊಕ್ಕೆ ಇದೆ, ಈ ಕಡೆ ಕೊಕ್ಕೆ ಇಲ್ಲ, ಇಲ್ಲ ಈ ಕಡೆ ಕೊಕ್ಕೆ ಇದೆ. ಲೈಟ್ ಹಾಕ್ಬೇಕು ಅಂದರೆ ಈ ಕಡೆ ಕೊಕ್ಕೆ ಇಲ್ಲ, ಮುರಿದಾಯ್ತು. ಬಡ್ಡೆ ಏಕ್ಳು ಅದನ್ನೂ ಬರೀ ಡೂಪ್ಲಿಕೇಟ್ ಬಡ್ಡೆ ಏಕ್ಳು ಎಲ್ಲ. ಏನು ಮಾಡೋದು? ಅವ್ರಿಗೇನೋ ದುಡ್ಡು ಬೇಕು, ದುಡ್ಡು ಕಿತ್ಕೋತಾರೆ, ತಿನ್ಕೋತಾರೆ, ಎಂಥವನ್ನೋ ಕೊಡ್ತಾರೆ. ಅವ್ರ ಹೆಂಡ್ತಿ ಮಕ್ಕಳು ಉದ್ಧಾರ ಮಾಡ್ತಾರೆ ಬಡ್ಡಿ ಏಕ್ಳು. ಬರೀ ಮೋಸದ ಮೋಸ ಮೋಸ, ತಿನ್ನೋ ಅಂದಲೇ ಮೋಸ ಮಾಡಿ ಸಂಪಾದನೆ ಮಾಡ್ತಾರೆ. ಆಯ್ತಾ ಟೀ?
ಹ್ಞೂ ಆಗದೆ ಹಾಲು ಕುಡ್ಕೊ.
ಮಾಮೂಲಿ ತುಂಬ ಕಮೆಂಟಲ್ಲಿ ನಾನು ಅಬ್ಸರ್ವ್ ಮಾಡೀನಿ, ಕೆಂಪಣ್ಣನಂಗೆ ಇರಬೇಕು ಕೆಂಪಣ್ಣಂಗೆ ಇರಬೇಕು ಅಂತ ಅಂತಾರೆ. ಆದರೆ ಕೆಂಪಣ್ಣನ ವೈಯಕ್ತಿಕ ಹೆಂಗೆ ಅಂತಲೇ ಗೊತ್ತಿಲ್ಲ, ಗೊತ್ತಿರಲ್ಲ, ಗೊತ್ತಾಗೋದು ಇಲ್ಲ ಇನ್ನೊಬ್ಬರ ಬಗ್ಗೆ ನಾವು ತಿಳ್ಕೊಳ್ಳೋಕ್ಕೆ. ಈಗ ಯಾರೇ ನಡ್ಕೊಂಡು ಹೋಗ್ತಾ ಇರ್ತಾರೆ, ನಮಗೇನು ಗೊತ್ತಿರ್ತದೆ, ಅವ್ನು ಬಿಡೋ ಅವಳು ಬಿಡೋ ಹಂಗೆ ಹಿಂಗೆ ದಿಲ್ದಾರಾಗ ಅವ್ರೆ ಅಂತ. ಅವ್ರ ವೈಯಕ್ತಿಕ ನೋವುಗಳು ಆ ಥರ ಇರ್ತವೆ. ಇಲ್ಲೇ ಅವಳಿಗೂ ಒಂದು ಕನ್ನಡಕ, ನಮಗೊಂದು ಕನ್ನಡಕ, ಸುಮಾರು ಒಂದು ಐದು ಸಾವಿರ ಖರ್ಚಾಗಿರೋದು. ಅವಳಿಗೂ ಏನೋ ಕಣ್ಣು ಒಮ್ಮೆಗೆ ಕಾಣಿಕೆ ಇಲ್ಲ ಅಂತ ಅಂದ್ಲು, ಎರಡು ಕಣ್ಣು ಎರಡು ಕಣ್ಣು ಕಾಣಿಕಿಲ್ಲ ಅಂತ ಅಂದ್ಲು. ಅದಕ್ಕೆ ಅವಳಿಗೊಂದು ತಗಂದೆ, ನನಗೊಂದು ತಗಂದೆ.
ನಾನು ಒಂದ್ ಕಣ್ಣು ಎರಡ್ ಕಣ್ಣು
ನಾನಾರ ಮೊಬೈಲು ಎಡಿಟಿಂಗು ಇವೇನೇನೋ ಮಾಡಬೇಕು ಅಂತ ಏನೋ ಹಂಗಾಯ್ತದೆ ತಲೆನೋವು. ಪರವಾಗಿಲ್ಲ ಒಟ್ಟಿನಲ್ಲಿ ಇದಾಗ ತಲೆನೋವು ಸಿ ಕಮ್ಮಿ ಆಗದೆ
ನನ್ಗೆ ಅದು ಹಾಕಂದ್ರೆ ತಲೆನೋವು ಉತ್ಪತ್ತಿ ಆಯ್ತದೆ.
ಆಯ್ತಾ ನಿನಗೆ. ಹಂಗೆ ಏನು ಒಟ್ಟಿನಲ್ಲಿ ದುಡ್ಡು ಖರ್ಚು ಮಾಡಿಸ್ಬೇಕು, ಕರ್ಕೊಂಡು ಹೋಗ್ಬೇಕು, ಒಂದು ಹತ್ತು ಸಾವಿರ ಐದು ಸಾವಿರ ಖರ್ಚು ಮಾಡಿಸ್ಬೇಕು, ಅವಾಗ ಇವಳಿಗೆ ಸಮಾಧಾನ.
ಹ್ಮ್, ಆ ಕನ್ನಡಕ ಹಾಕಂದ್ರೆ ಆಯ್ತದೆ. ಅಲ್ಲ
ಇಲ್ಲ ಕರ್ಕೊಂಡು ಹೋಗ್ನಿಲ್ವಾ, ಹಾಂ ನಾ ಅವ್ನು ಮಾತ್ರ ಓಡಾಯ್ತಾನೆ ಆಸ್ಪತ್ರೆಗೆ, ನನ್ನ ಕರ್ಕೊಂಡು ಹೋಯ್ಕಿಲ್ಲ.
ರೀ, ನಾನು ಡ್ರಾಪ್ಸ್ ತಗೋಬೇಕಾಯ್ತು, ಕನ್ನಡಕ ತಗೋಬಾರ್ದಾಯ್ತು. ನಾನು
ನೀನು ತಕೋ ಅಂದರೆ ನಾನೇನಾರ ಒತ್ತಾಯ ಮಾಡೋದು ನಿನ್ನ?
ಅಲ್ಲ ಬರ್ದಿದ್ರಲ್ಲ ಅಂದ್ಬಿಟ್ಟು ತಕೊಂಡೆ.
ನಾನ್ ತ ಅವ್ರು ಬರೀತಾರೆ ಕಲೆ, ಅವ್ರಿಗೆ ವ್ಯಾಪಾರ ಆಗಬೇಕು ಬರೀತಾರೆ.
ಹಾಕಂಡ್ರೆ ತಲೆನೋವು ಬರ್ತದಲ್ಲ, ಇಲ್ದ ಹೋದದ್ದು ಬರ್ತದಲ್ಲ, ಈ ಗಿರಿಕೆ ಎಲ್ಲ ತಲೆನೋವು.
ಅದಕ್ಕೆಯ ಅವ್ರಿಗೆ ಇಲ್ಲದೆ ಓದೋದು ಬಂದದ. ನೀ ಇನ್ನೊಂದು ದಿನ ನನ್ನ ತಲೆನೋವು ನನ್ಗೆ ಆಸ್ಪತ್ರೆ ಕರ್ಕೊಂಡು ಹೋಗುವನು ಅವಾಗ.
ನಾನ್ ತಲೆನೋವಿಗೆ ಯಾವಾಗ ಕರ್ಕೋಗು ಅಂತ ಹೇಳಿದನು.
ಹಾಂ, ನೀನೇ ಅಲ್ವಾ ತಗೊಂಡಳು?
ಆ ಅಂದ್ರೆ ಈ ಕಣ್ಗೆ ಏನಾರು ಇದಾಯ್ತದೆ ಅಂತ, ಇದಾಯ್ತದೆ ಅಂತ.
ಹಾಂ, ಒಟ್ನಲ್ಲಿ ದುಡ್ಡು ಖರ್ಚು ಮಾಡಿಸ್ಬೇಕಷ್ಟೇಯ. ಕರ್ಕೊಂಡು ಹೋಗ್ನಿಲ್ವಾ ನನ್ ಗಂಡು ಸರಿ ಇಲ್ಲ ಅನ್ನೋದು ಎಲ್ಲ ಎಲ್ಲ ಅಷ್ಟೇಯ.
ಆಯ್ ಹೊಡ್ಕೊ
ಇವಳು ಅಂತೆಲ್ಲ ಸುಮಾರು ಜನ ಅವರೇ ಹಂಗೆ ಕರ್ಕೊಂಡು ಹೋಗ್ಬೇಕು ಅವ್ರಿಗೆ, ಅವ್ರು ಕೇಳೋದು ಕೊಡಿಸ್ಬೇಕು, ಕೇಳೋದು ಕೊಡಿಸ್ತಾ ಇದ್ರೆ ಗಂಡು ಚಂದ.
ಏ ಬೈಲಿ ಬೇರೆ ನೋಡ್ಕೊಬಿಡ್ತೀನಿ.
ಹಿಂಗೆ ದುಡ್ಡು ಖರ್ಚು ಮಾಡಿಸ್ಬೇಕು ಒಟ್ನಲ್ಲಿ. ದುಡ್ಡು ಕ ಈ ದುಡ್ಡು ಹೆಂಗೆ ಸಂಪಾದನೆ ಮಾಡೋದು ಹೆಂಗೆ ನಾಕಾಣಿಯ ವ್ಯವಹಾರ. ಈಗ ನಮ್ಮ ತಲೆನೋವು ನಮಗೆ ಗೊತ್ತಿರ್ತದೆ.
ಈಗ ಡಾಕ್ಟರ್ ಬರ್ದ್ಮೇಲೆ ತಗೊಳ್ಳೇಬೇಕು, ನೀನ್ ಚೆನ್ನಾಗಿ ಹೇಳ್ದೆ.
ಹಾಂ, ಡಾಕ್ಟ್ರು ಬರೆದ್ಮೇಲೆ ತಗೋಬೇಕಂತೆ, ಅವ್ರು ಬರೀತಾರೆ, ಅವ್ರಿಗೇನು ವ್ಯಾಪಾರ ಆಗಬೇಕು.
ಹ್ಮ್
ಈಗ ಆಲೇ ಕಣ್ಣು ಕಣ್ಣೇ ಕಾಣಿಕಿಲ್ವಂತೆ ಯಾಕಂದರೆ ಹಾಂ ಏನು ಮಾಡೋದ? ಹಾಂ
ಮಾಮೂಲಿ ಕಣ್ಣೇ ಎಷ್ಟೇ ಬಿಡ್ರು ಇದಾಕ.
ಹಾಂ, ಅದೇ ಮಾತ್ರೆ ನುಂಗ್ತಾ ಇದ್ದಾಳೋ ನುಂಗ್ತಾ ಇಲ್ವೋ ಗೊತ್ತಿಲ್ಲ. ಅವನು ತಗೊಬಂದ್ಲು, ಮಾತ್ರೆ ಕೊಟ್ಟಿಲ್ವಾ?
ಏ ಮಾತ್ರೆ ಕೊಟ್ಟಿಲ್ಲ, ಡ್ರಾಪ್ಸು ಕನ್ನಡಕ.
ಈ ಕಣ್ಣು ಹೋಯ್ತಾ?
ಆ ಅದು ಒಳಗೆ ಇದು ಕರಗ್ಬೇಕು, ನೋಡ್ತೀನಿ.
ಹೋಗಿಲ್ಲ. ಓ, ಒಳಗೆ ಈಗ ಆಪ್ರೇಷನ್ನೇ ಮಾಡಿಸ್ಬೇಕು ಅಂತ ಹೇಳ್ಬೇಕಾರೆ ಅಂತೇಳಿ ಇವಳು ಒಂದು ಐವತ್ತು ಸಾವಿರ ಖರ್ಚು ಮಾಡಿ.
ಅಯ್ಯವ್ವ, ನೀನು ಬಾಯ್ಲಿ ನುಡಿಬೇಡ, ಸುಮ್ಮನಿರೋ ಫಸ್ಟೇ.
ಹಾಂ ಹಾಂ ಹಾಂ
ಆ ಓ ಭಯ ಅಂತ ಎದ್ರಕ ಕೂತೀವಿ ನಾನು.
ಹಾಂ
ಹಾ ಅದು ಗುಳ್ಳೆ ಕರ್ಗದ ನೋಡು, ಸುಮ್ಮನಿರು.
ಕರಗದ.
ಹಾ
ಹಾಂ, ಈಗ ನೋಡಲ್ಲಿ ಹಿಂಗೆ ಒಟ್ಟಿನಲ್ಲಿ ಇನ್ನೂ ಖರ್ಚು ಮಾಡ್ಕೊ, ಆಲೇ ಎರಡು ಸಲ ಖರ್ಚು ಮಾಡ್ಸ್ಕೊ ಬಂದೀನಿ. ಒಂದಿನ ಒಂದಿನ ಮಂಡ್ಯದಲ್ಲಿ ಒಂದಿನ.
ಯಾವಾಗ ಅದೇ ಸಂಕ್ರಗೌಡಂತಕ್ಕೆ. ಹಾ
ಹಾಂ, ಹಿಂಗೆ ಬರೀ ನನ್ನ ಕತೆ ಹೆಂಗಾಗೋಗದೆ ಅಂದರೆ ಬರೀ ಹಿಂಗೆ ಇತ್ತಾಗೆ ಮನೆ ಕಡೆಗೆ ಸುತ್ತನೋ, ಇತ್ತಾಗ ಮನೆ ಕ್ಯೂರಿಂಗೇ ಮಾಡೋನೋ, ಇತ್ತಾಗೆ ಯಾವ್ದಾರ ಫಂಕ್ಷನ್ ಇಂಪಾರ್ಟೆಂಟು ರಿಲೇಷನು ಇರಲೇಬೇ ಇರಲೇಬೇಕು ಹೋಗಲೇಬೇಕು ಅಂಥವಕ್ಕೆ ಹೋಗೋನೋ, ಹಿಂಗಾಗ್ಬಿಟ್ಟೈತೆ. ಹೇಳ್ತೀನಿ ಇನ್ನು ನನ್ನ ಕತೆ ಎಲ್ಲ ಹರಿಕತೆ.
ಎಲ್ಲೂ ಒಯ್ಕೆ ಇಲ್ವಾ, ಹೋಗಿದ್ ಬರ್ಲಿ ಮನೇನೆ ಹಂಗನ್ಬಿಟ್ಟು.
ಹಾಂ, ಅದಕ್ಕೆಯ ನನ್ನ ಇವಳಿಗೆ ಹೆಂಗೆ ಗೊತ್ತಾ, ಇವಳಿಗೆ ಹೊಂಟೋಗವನೇ ಅಯ್ಯೋ ತಿನ್ಕೊ ಬಂದ್ಬಿಡ್ತಾನೆ ಇಷ್ಟು ಮಾತ್ರ.
ಹಾ ಏನ್ ಎಲ್ಲೂ ಹೋಗುದೇ ಇಲ್ಲ ನಂಗೆ ಆಡ್ತಾನೆ.
ಆದ್ರೆ ನನ್ನ ತಲೆನೋವು ಇಲ್ಲಿ ಕೆಲಸ ನಡೀತಾ ಇದೆ, ನೀರಿದ್ದದು ಹೆಂಗೋ ಕ್ಯೂರಿಂಗ್ ಮಣ್ಣಿಲ್ವಲ್ಲಪ್ಪ, ಹಿಂಗೆ ಮತ್ತೊಂದು ಮತ್ತೊಂದು ಆಲೋಚನೆ ನನಗೆ ಓಡ್ತಾ ಇರ್ತವೆ. ಇದಕ್ಕೆ ಹಂಗಲ್ಲ, ಇದಕ್ಕೆ ಅಯ್ಯೋ ಹೊಂಟೋದ ತಿನ್ಕೊ ಬಂದ್ಬಿಟ್ಟ.
ಮತ್ತೆ ಹೋಗ್ಲೇಬಾರ್ದು ಹೋಗ್ಲೇಬಾರ್ದು ಅಂತನೂ ಅರ್ಧ ಯೋಚನೆ ಮಾಡೋನು.
ಹಾಂ, ಈಗ ನೀನು ನೀನು ಎಲ್ಗೂ ಕರಿಬೇಡ ನಿಮ್ಮ ಅಪ್ಪನ ಮನೆ ಸಂಬಂಧಕ್ಕೆ.
ಹ್ಮ್
ಹಾಂ, ನಾನು ಎಲ್ಲೂ ಒಯ್ಕಿಲ್ಲ ಆಯ್ತಾ?
ಹ್ಮ್
ಇದೇ ಮಾತಾ ಇದೇ ಮಾತಾ ಅಂತ ಬೈಲಿ ಮಾತಾಡು ಮತ್ತೆ.
ಅಲ್ಲ, ನೀನ್ ಹೇಳದ್ ಕೇಳ್ದೆ.
ಹಾಂ, ಹೇಳೋದು ಕೇಳಿದೆ.
ಹಾ,
ಹಾಂ, ಏ ಪ್ರಪಂಚ ಮನ್ಸ ಬರೀ ಸುಮ್ಮನೆ ಉಟ್ಬಿಟ್ರೆ ಆಯ್ಕಿಲ್ಲ, ತಿಂದ್ಬಿಟ್ರೆ ಆಯ್ಕಿಲ್ಲ, ಒಸಿ ತಲೆಯಲ್ಲಿ ಬುದ್ಧಿನೂ ಇರಬೇಕು. ಏನು ಮಾಡಿ ನಾನು ಹಣೆ ಬರ ಅದೇನು ಅದು ಹೆಂಗೆ ಬರೆದ್ಬಿಟ್ಟಿದ್ದಾನೋ ದೇವ್ರು ಹೊತ್ತು ಬೇಜಾರಾಯ್ತದೆ ಒಂದೊಂದ್ಸಲ ನೆನ್ಸ್ಕಂದ್ರೆ ನನ್ನ ಹಣೆ ಬರವ ನಾನೇ.
ಕಟ್ಟಗ್ ಮಾಡ್ಬಿಟ್ಟಿದೆ.
ಅಯ್ಯತ್ತರಿಗೆ ಹೆಗಣ ಮುದ್ದು ಅಂತಾರಲ್ಲ ಹಂಗೆ ನೀನು ಮಾಡೋದು ನಿನಗೆ ಚೆನ್ನಾಗಿರ್ತದೆ.
ಇಲ್ಲಿ ಗಟ್ ಕಟ್ಟಗ್ ಮಾಡ್ಬಿಟ್ಟಿದೆ. ಹೊಸಿ ತೆಳ್ಳಗ್ ಮಾಡ್ಬೇಕಾಯ್ತು, ಹೇಳ್ತೀನಿ ಕೇಳು.
ಹಾಂ, ಅಯ್ಯೋ ಅದು ಹಂಗೆ ಮಾಡ್ಬೇಕಾಯ್ತು ಹಿಂಗೆ ಮಾಡ್ಬೇಕಾಯ್ತು ಅಂತಂದ್ರೆ ಒಟ್ಟು ಕೇಳೋದ ನಾಲ್ಗೆ ಕೇಳೋದ?
ಆ ಆಮೇಲೆ ನಾನು ನೀರು ಉದ್ಬಿಟ್ಟು ಒಂಚೂರು ರುಚಿ ಹಾಕ್ಬಿಟ್ಟು ಬೇಯಿಸ್ದೆ, ತಿಂದು ಚೆನ್ನಾಗಿತ್ತು, ಗಟ್ ಕಟ್ಕಿತ್ತು.
ಹಾಂ, ಒಟ್ಟು ಕೇಳೋದ ನಾಲ್ಗೆ ಕೇಳೋದ, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತಂದರೆ ಹಾಂ ತಿನ್ಬೇಕಲ್ಲ, ಹೊಟ್ಟೆ ಒಳಗೆ ಇಳಿಬೇಕಲ್ಲ.
ಹ್ಮ್
ಒಂದೇ ಥರ ಏನಿಲ್ಲ, ನಾ ಏನೋ ಒಂದು ನಾಲ್ಕು ಥರ ತರಕಾರಿ ಕುಯ್ಕಂದಳ, ಅದಕ್ಕೆ ಏನು ಹಾಕ್ಬೇಕು ಅದೇ ಮಸಾಲೆ ಹಾಕ್ಬಿಡ್ತಾಳೆ.
ಹ್ಮ್ ಹ್ಮ್
ನೀನು ಮುನ್ನೂರ ಮೂವತ್ತು ಕಾಲು ಅದೇಯ, ಮುನ್ನೂರ ಮೂವತ್ತು ಕಾಲು ಅದೇ ಥರ ಸಾರು, ನೋ ಚೇಂಜಸ್ಸು ಇಲ್ವೇ ಇಲ್ಲ.
ಆಹಾ
ಆ ಮುಕ್ಕುನಿಗೆ ಮಾಡೋಕ್ಕೆ ಬರೀಕಿಲ್ವಲ್ಲ, ಏನು ಚೇಂಜಸ್ ಮಾಡೋದದು?
ಹ್ಮ್ ಹ್ಮ್
ಅದು ಇಂಟ್ರೆಸ್ಟ್ ಅಕ್ಕಿ ಹಾಕ್ಬಿಡೋಣ, ಅವತ್ತಿನ ಕತೆ ಕಳೆದು ಬಿಡೋಣ, ತಂಗಳದು ಅದ್ಯಾವುದೋ ಟೊಮಾಟೊ ಗೊಜ್ಜಿದದ, ಚಿತ್ರಾನ್ನ ಗೊಜ್ಜಿದದ, ತಂಗಳು ಸಾರಿದದ, ಜೈ ಅನ್ಸ್ಬಿಡೋಣ ಅಷ್ಟೇ, ಮುಗ್ದೋಯ್ತು.
ಆ ಚಿತ್ರಾನ್ನ ನಾನು ಜಾಸ್ತಿ ಮಾಡಿಕೆ ಆಗಲ್ಲ. ಹ್ಮ್ ಇನ್ನೇನ್ ಮಾಡಾರು?
ಈ ಇದಕ್ಕೆ ಇದಕ್ಕೆ ಚೆನ್ನ ಚೆನ್ನಾಗಿ ರುಚಿ ರುಚಿಯಾಗಿ ತರಾವರಿಯ ಮಾಡಮ್ಮ, ಪ್ರತಿ ಒಂದು ತಂದ್ಕೊಡ್ತೀನಿ, ಮಾಡಮ್ಮ ಬಿಡುಮ್ಮ.
ಆಹಾ
ಇಲ್ವೇ ಈಗ ನಾನ್ ವೆಜ್ ತಿನ್ನುವಂಗಿಲ್ಲ, ಇನ್ನು ನಲ್ವತ್ತ ನಲ್ವತ್ತಿನ ಗಂಟ ನಾನ್ ವೆಜ್ ತಿನ್ನುವಂಗಿಲ್ಲ.
ಅಯ್ಯೋ ನೀನ್
ತಾಡು ಮನೇಲಾರ ರುಚಿ ರುಚಿಯಾಗಿ ಏನಾರ ಮಾಡೋದ? ಹ್ಞೂ, ಇಲ್ವೇ ಇಲ್ಲ. ನಾವು ಎತ್ತಾಗೇನು ಸಾಯನೇ ಅನ್ನುವಂಗೆ ಆಗೋಗೋದೆ ನಮ್ಮ ಪರಿಸ್ಥಿತಿ. ಏನು ಮಾಡಿ ಸುಮ್ಮನೆ ಎಷ್ಟು ದುಡ್ಡು ಮಾಡ್ಬೋದು, ಬರೀ ವೀಡಿಯೋ ಮಾಡ್ಕಂಡೆ ಹೊಲ್ತವೋ ಒಂದೇ ಒಂದು ನಾಲ್ಕು ಆಣಿ ಸಂಪಾದನೆ. ರೋಟ್ರಿ ಕೂಡ ಹೊಡಿಸಿಲ್ಲ, ಕಬ್ಬು ಹಂಗೆ ಬಿಟ್ಬಿಟ್ಟೆ, ರೋಟ್ರಿ ಹೊಡಿಸಿಲ್ಲ. ಹೂವಿನ ಗಿಡ ಅಂತೂ ಉಂಟೆ ಹೋಯ್ತು, ರೇಟ್ ಇಲ್ಲ ಅಂತ ಬಿಟ್ಬಿಟ್ಟೆ. ಈಗ ನಮ್ಮ ಇದ್ದಾಗ ಕೇಳ ಕೇಳರೇ ಇರೀಕಿಲ್ಲ, ಕಿತ್ತಿ ಮಂಡ್ಯಕ್ಕೆ ರಾಮನಗರ ಕೊಟ್ಟರೆ ವಾಪಸ್ ಬಂದು. ಇವಾಗ ನಲ್ವತ್ತು ಮೂವತ್ತು ಹಿಂಗೆಲ್ಲ ಅದೇ ಚೆಂಡು ಕೆ ಜಿ. ತೋಟ ಹೊಂಟೋದ್ಮೇಲೆ ನಮ್ಮದು ನಮ್ಮನೆ ಬರ್ಕೆ ಹೊಲದಲ್ಲೂ ನಾಲ್ಕಾಣಿ ಸಂಪಾದನೆ ಇಲ್ಲ. ಈ ಥರ ಎಲ್ಲ ದೊಡ್ಡ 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 ಆಲೋಚನೆಗಳು ನಮ್ಮವು. ಈ ಮುಕ್ಕನಿಗೆ ಬರೀ ಹಟ್ಟಿಲಿ ಅಡುಗೆ ಅಡುಗೆ ಮಾಡೋಕ್ಕೆ ಬರೀ ತರಾವರಿ ಅಡುಗೆ ಮಾಡಮ್ಮ
ಅಯ್ಯೋ ಅಯ್ಯ ಮುಚ್ಚಿಲ್ಲ ಬಾಯ, ಅಡುಗೆ ಮಾಡ್ದೇನೆ ಇನ್ನೇನ್ ಮಾಡಾರು ಹೋಟೆಲಿ?
ಮಾಡ್ತಿದೆ, ಮಾಡಬೇಕು ಅಷ್ಟೇ ಮಾಡ್ತಿದೆ, ಅಡುಗೆ ಮಾಡ್ಬೇಕು ಮಾಡ್ತಿದೆ, ಮಾಡಿಕ್ಕಿಲ್ಲ ಅಂತ ಹೇಳ್ತಾ ಇಲ್ಲ.
ಆ ಇಲ್ಲ ಕೋ ಹ್ಮ್ ಎದ್ದೋಳ್ತಾನೆ.
ಹಾಂ, ಹೆಂಗೆ ಮಾಡಬೇಕು, ಹೆಂಗೆ ರುಚಿ ರುಚಿ ಹೆಂಗೆ ಮಾಡಬೇಕು. ಇಪ್ಪತ್ತೈದು ವರ್ಷ ಇಪ್ಪತ್ತೈದು ವರ್ಷ ಏನು ಈಗ ಐದು ವರ್ಷ ಅಲ್ಲ, ಐದು ವರ್ಷದವಾದರೆ ಮುಖನ ಹೋಲಿ ಬಿಡು ನಮ್ಮ ಇವನ್ ಕಿಸು ಅಲ್ವಾ ಅಂತ ಅನ್ಬೋದು.
ಹ್ಮ್ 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 ಒಂದ್ ಐದು ವರ್ಷ ಆಗ್ಬಿಟ್ಟದೆ ಕಿಸಿಗೆ.
ಹಾಂ, ಏನೋ ಮಾಡ್ಬೇಕು ಮಾಡ್ತಾಳೆ, ಯಾವ್ದೋ ತಿಂಗಳಿಗೆ ಎರಡು ದಿನ ಚೆನ್ನಾಗಿರ್ತದೆ, ಇನ್ನು ಮಿಕ್ಕದ ದಿನ ಮಾಮೂಲಿನೇ.
ಹ್ಮ್ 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 ನಾನು ಅಡ್ಗೆನೆ ಮಾಡಿಕ್ಕಿಲ್ಲ ಮಗಪ್ಪ, ನೀನೇ ಮಾಡ್ಕೊ ಉಣ್ಬೇಕು ನೋಡು.
ನಾನೇ ಇನ್ಯಾಕೆ ಬಂದೆ ನೀನು?
ಮಾಡ್ತೀನು ಮತ್ತೆ ಹೇಳದ್ ನೋಡು.
ಅಲ್ಲ, ಇನ್ಯಾಕೆ ಬಂದೆ ನೀನು ಅಂತ.
ಹ್ಮ್
ಹಾಂ, ಈ ಈ ಥರ ಅದೆಷ್ಟು ಸಂಸಾರಗಳು ಗಂಡಸರುಗಳು ಯೋಚನೆ ಮಾಡ್ತಾಯಿದಾರೋ ಮನೆಗಳಲ್ಲಿ ಅದು ಇರ್ತವೆ. ಏನು ನಮ್ಮ ಒಬ್ಬನ ಮನೆ ಅಂತೇನಲ್ಲ, ಈ ಥರ ಅನುಭವಿಸೋ ಮನೆಗಳು ತುಂಬ ಇರ್ತವೆ ಅಂತ ಅನ್ಕೋತೀನಿ. ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ ಅದು ಎಷ್ಟು ಜನಕ್ಕೆ ಈ ಥರ ನಾನು ನಾನು ಒಬ್ಬನಿಗೆ ಅದೇನೋ ಬೇರೆಯವ್ರಿಗೂ ಹಿಂಗೆ ಹಣೆ ಬರ್ಬೋದು ಅದೇನೋ ಗೊತ್ತಿಲ್ಲ ಒಟ್ಟಿನಲ್ಲಿ.
ಹ್ಮ್
ಇವತ್ತೇನು ಮಾಡಿ
ಏನು ಮಾಡೋಣ ಅದಕ್ಕೆ ಕೂತೀನಿ ಸುಮ್ಮನೆ.
ಅಲ್ಲಿ ಕೇಳಿದ್ರಾ ಏನು ಮಾಡೋಣ ಸುಮ್ಮನೆ ಕೂತೀನಿ.
ಬಾತ್ಗೆ ತರಕಾರಿ ತೆಗ್ದು ಮಡಗೀನಿ, ಬಾತ್ಗೆ ತರಕಾರಿ ತೆಗ್ದು ಮಡಗೀನಿ.
ಹ್ಞೂ ನನ್ನೇನು ಕೇಳಿ, ನಾನು ಯಾವತ್ತು ನಾನು ಯಾವತ್ತು ಬಾತ್ ತಿನ್ನಿಕ್ಕಿಲ್ಲ ಅಂದಿದ್ದನು?
ನೀನು ಕೇಳು ನೀನು ಒಂದೊಂದು ದಿವಸ ಬಾತೆ ಬೇಡ ನನಗೆ ಅಂದರೆ ಮುದ್ದೆ ಮಾಡು ಅಂತಿದ್ದೀವಿ ಒಂದೊಂದು.
ನಾನು ಅದೇ ಮುದ್ದೆ ಮಾಡೋ, ನಾನು ಯಾವತ್ತು ಬಾತ್ ತಿನ್ನಿಕ್ಕಿಲ್ಲ ಅಂದಿದ್ದನು?
ಹ್ಞೂ ಬಾತ್ ಒಂದು ತಿಂತಿದ್ದಿ, ಟೊಮೊಟೊ ಗೊಜ್ಜು ಒಂದು ತಿಂತಿದ್ದಿ ಅಷ್ಟೇ.
ಹಾಂ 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 ಮಾಡ ನೀವು ಉಪ್ಪಿಟ್ಟ ಮಾಡ್ತಾಳೆ, ನಾಯು ತಿನ್ನಿಕ್ಕಿಲ್ಲ ಹಂಗೆ ಮಾಡ್ತಾಳೆ.
ಅವೆರಡೇ ನಾಷ್ಟ ತಿನ್ನೋದು ನೀನು. ಆ ಸೂಪರ್ ಆಗಿರ್ತ ಕುತ್ಕೋ.
ಅದೇ ಅವಳಿಗೆ ಸೂಪರಾಗಿರ್ತದೆ, ಪಾಯಸ ಮಾಡ್ದಂಗೆ ಮಾಡ್ತಾಳೆ.
ಆ ಏಯ್ ಹಿಂಗೆ ಕೆಂಚ ಹೇಳಿದಪ್ಪ.
ಉಪ್ಪಿಟ್ಟ ಉಪ್ಪಿಟ್ಟು ಥರ ಮಾಡಿಕ್ಕಿಲ್ಲ.
ಏಯ್ ಹಾ ಈ ಗಟ್ ಕಟ್ಟಂಗ್ ಮಾಡ್ತೀನಿ ಕ ಸುಮ್ಮನೆ ನಿಮ್ಮ ಅಕ್ಕ ತಿನ್ನೋದಿಲ್ಲ.
ಹಾಂ, ಅದು ವೈಟ್ಗೂ ಇರಿಕಿಲ್ಲ, ಅಷ್ಟು ಕಲರ್ಗೆ ಒಂಥರ ಅದು ಈ ಬಾತ್ರೂಮ್ಗೆ ಹೋಯ್ತಾರಲ್ಲ ಹಂಗಿರ್ತದೆ ನಮಗೆ.
ಹ್ಮ್
ಅದು ನೋಡಿದ್ರೆ ಹೊಟ್ಟೆ ಒಳಕ್ಕೆ ಬಾಯಿಗೆ ಎತ್ತು ಮಡಿಕೊಳಕ್ಕೆ ಆಯ್ಕಿಲ್ಲ.
ಯಪ್ಪ ಆ ವೈಕ್ಲು ನಾವೆಲ್ಲ ತಿಂತೀವಿ.
ಹಾಂ, ಅದೇ ನೀವು ತಿಂತೀರಿ, ಆ ವೈಕ್ಳಿಗೆ ಗೊತ್ತಿಲ್ಲ, ಆ ವೈಕ್ಳಿಗೆ ಗೊತ್ತಿಲ್ಲ ತಿಂತವೆ, ಆ ವೈಕ್ಳಿಗೆ ಗೊತ್ತಿಲ್ಲ ಕಲೆ ತಿಂತವೆ.
ಆಯ್ ಗಟ್ ಕಟ್ಗೆ ಮಾಡ್ತಾ ಇರೋದು ಫಸ್ಟು ತೆಳ್ಳು ಮಾಡ್ತಿದ್ದೆ, ಇವಾಗ ನಾನು ಗಟ್ಟಿಗೆ ಮಾಡಿ.
ಹಾಂ, ಏನೋ ಒಟ್ನಲ್ಲಿ ಒಂದು ಕತೆ ಹೊಡಿತಾಳೆ, ಏನೋ ಒಟ್ಟಿನಲ್ಲಿ ನಮ್ಮ ಹಾಂ ಏನೋ ಒಟ್ನಲ್ಲಿ ಒಂದು ಕತೆ ಹೊಡಿತಾಳೆ.
ಹ್ಞೂ ನಮಗೆ ತೆಳ್ಳಗಿರ್ಬೇಕು ಉಪ್ಪಿಟ್ಟು, ನಿಮಗೆ ಗಟ್ಟಿಗಿರ್ಬೇಕು. ಹ್ಞೂ ನಮಗೆ ತೆಳ್ಳಗೆ ಇಷ್ಟ.
ಏನು ಐವತ್ತು ಜನ ಇಲ್ಲ ಅಟಿಲಿ, ಇರೋರು ಮೂರೇ ಜನ ಇವೆರಡು ಐಕ್ಳು.
ಹ್ಞೂ ಹಾಂ ಇಲ್ಲ
ಅಷ್ಟಕ್ಕೆ ಎಷ್ಟು ನೀಟಾಗಿ ಹೆಂಗೆ ಮಾಡ್ಕೊಂಡು ಹೋಗ್ಬೋದು ಅಂತಂದರೆ ಊಹೆನೂ ಮಾಡ್ಕೊಳಕ್ಕಾಗಲ್ಲ, ಆ ಥರ ಎಲ್ಲ ಮಾಡ್ಕೊಂಡು ಹೋಗ್ಬೋದು.
ಮೂರು ಜನವ ಏಳು ಜನ.
ಕುಡಿಲ್ಲ.
ನೋಡು, ಆ ಟೀನೇ ಸಹ ಅಪ್ಪೆ ಮಾಡಿದ್ದಾಳಂತೆ ಅವೈದ ಅವೈದ್ನಂತದ್ದು ಹೇಳ್ತದೆ.
ಹ್ಞೂ ಯಾಯ್ ಸಿಹಿಯಾಗದೆ ಮುಂದಾಗದೆ ಕಣ ಹೋಗು, ಅವನಿಗೇನೋ ರುಚಿ ಗೊತ್ತೈತಲ್ಲ.
ಹಾಂ, ಅವಳು ರುಚಿ ನಾಲ್ಗೆನೇ ಮುಖ್ಯ, ಅಲ್ಲೇ ಕೊಂಡೈತ ನಾಲ್ಗೆನೂ
ಇವನ್ಗೆ ನಾನು ಕರೆಕ್ಟಾಗದೆ, ನಾನು ಸಿಹಿ ಮಾಡೀನಿ ಮುಂದಾಗಿ.
ನೀನು ಕರೆಕ್ಟಾಗಿರೋದು. ಹೌದಾ?
ಹ್ಞೂ ಸಿಹಿ ಮಾಡೀನಿ.
ಹಾಂ,
ಹ್ಞೂ
ದಿನ ಹಿಂಗೆ ಒಂದೊಂದು ವೀಡಿಯೋ ಮಾಡಬೇಕಂತಂದರೆ ಈಗ ತಿರ್ಗಾ ನಾನು ಟ್ಯಾಬ್ಲೆಟ್ಸ್ ತಗೋತಾವನಿ. ಅದೇ ಮೊದಲು ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ನೋಡೋ ಯಾರನ್ನೇ ನೋಡಿದ್ರು ಅವ್ರ ವೈಯಕ್ತಿಕ ನೋವುಗಳು ಹೆಂಗಿರ್ತಾವೋ ಗೊತ್ತಿಲ್ಲ, ಹಂಗೆ ತಿರ್ಗಾ ಮಾತ್ರೆ ಕಂಟಿನ್ಯೂ ಮಾಡೀನಿ. ಈತ ಮಾಮೂಲಿ ತಿರ್ಗಾ ವೆಜ್ಜೇ ತಿನ್ನೋದು ಅಂಥದ್ದು. ಯಾವುದಕ್ಕೆ ಮನ್ಸ ಒಂದು ಅಡಿಕ್ಟೆಡ್ ಆಯಿತು ಅಂತ ಅಂದರೆ ಅದನ್ನು ಬಿಡೋದಾಯ್ತಲ್ಲ, ಅದರಂಥ ಇನ್ನೊಂದು ಮತ್ತೊಂದು ಹಿಂಸೆ ಇನ್ನೊಂದಿಲ್ಲ. ಯಾವುದಕ್ಕೆ ಅಡಿಕ್ಟ್ ಆದ್ರೂ. ಈಗ ಹಿಂಗೆ ಗ್ಲಾಸ್ ಹಾಕೊಂಡು ತಲೆನೋವು ಹೋಯ್ತು ಅಂತಂದರೆ ಆ ಗ್ಲಾಸ್ನೇ ಕಂಟಿನ್ಯೂಟಿ ಮಾಡಬೇಕು. ಒಂದು ಉದಾಹರಣೆಗೆ ಹಂಗೆ ಒಂದು ಒಂದು ಯಾವುದೇ ಹ್ಯಾಬಿಟ್ಸು, ಮಾಮೂಲಿ ಹ್ಯಾಬಿಟ್ಸ್ ಯಾವುದೇ ಇರ್ಬೋದು, ಅದನ್ನು ಕಂಟಿನ್ಯೂಟಿ ಮಾಡ್ಕೊಂಡು ಹೋಗ್ತು ಅಂತಂದರೆ ಕಂಟಿನ್ಯೂಟಿ ಮಾಡದೆ ಯಾವಾಗ್ತೋ ಒಂದಿನ ಉಪಯೋಗಿಸಿದ್ರೆ ಏನು ತೊಂದರೆ ಇಲ್ಲ.
ಹಿಂದೆ ಕೂತ್ಕೋ ಕೆಂಚ.
ಯಾವುದೇ ಆಗಲಿ, ಒಂದು ಎಣ್ಣೆ, ಸಿಗರೇಟು, ಇನ್ನೊಂದು ಮತ್ತೊಂದು ಯಾವುದೇ ಆಗಲಿ ಇಲ್ವಾ, ಜೀವನ ಮಾತ್ರ ಸಿಕ್ಕಾಪಟ್ಟೆ ಅವನ್ನ ಬಿಡಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಇರ್ತದೆ.
ಕುಡ್ಕಲ್ಲ ಕೆಂಚ, ಕುಡ್ದಿಲ್ಲ ಬಾಲೆ ಇಲ್ಲಿ ಕಡಿಯ ಹಾಕ್ತಿಲ್ಲ.
ಬೇಕಾದಷ್ಟು ಮೈಂಡ್ ತಲೆ ಒಳಗವೆ, ಅವನ್ನ ಕಾರ್ಯರೂಪಕ್ಕೆ ತರಬೇಕು, ಹೇಳ್ಬೇಕು. ಸಮಯ ಸಮಯ ಸಿಗಲ್ಲ, ಅಷ್ಟೊಂದು ಆರಿ ಕೆಲಸ. ಈಗ ಕಾಫಿ ಕೊಡ್ತು ಅಂತಂದರೆ ಇನ್ನು ಊಟ, ಇನ್ನು ಊಟ ಮಾಡ್ತು ಅಂತಂದ್ರೆ ಹೊಲ್ತವೆಲ್ಲ ಇವತ್ತು ರೋಟ್ರಿ ಹೊಡಿಸೋ ಕೆಲಸಗಳವೆ. ಟ್ಯಾಕ್ಟ್ರವ್ರಿಗೆ ಫೋನ್ ಮಾಡಬೇಕು, ಅವರು ಬಂದರು ಬಂದರು ಬರ್ದಾರಿಲ್ಲ, ಇಲ್ಲಾಂದರೆ ಅದು ಹೊಲ ಹಂಗೆ ಇರ್ತದೆ. ಅದು ಆರೋಯ್ತು ಅಂದರೆ ಇನ್ನು ತಿರ್ಗಾ ರೋಟ್ರಿ ಹೊಡಿಸೋಕೆ ಐಕಿಲ್ಲ, ತಿರ್ಗಾ ಇನ್ನೂ ಮಳೆನೇ ಹುಯ್ಬೇಕು. ನೀರು ಕಟ್ಟಂತೂ ರೋಟ್ರಿ ಹೊಡಿಸೋಕೆ ಐಕಿಲ್ಲ. ಕರ್ದೇಟ್ಗೆ ಬಂದ್ರೆ ಗದ್ದೆ ಕ್ಲೀನ್ ಆಯ್ತವೆ ಇಲ್ವಾ, ಅದು ಐಕಿಲ್ಲ.
ಮಕ್ ಮಕ್ಕ ಏನು ನೋಡ್ತದಿ? ಆಯ್ತು, ಏನಾರ ಮಾತಾಡು. ಏನು ಮಾತಾಡಿಕ್ಕಿಲ್ವಾ? ಸರಿ ಎದೋಳು ಮತ್ತೆ, ಸುಮ್ಮನೆ ಕೂತಿದ್ದೆ. ಹೋಗಿ ಕಾಪಿ ತಗೊಬ ನನಗೆ. ಹಾಂ, ಇವನು ಬಂದ, ಅವನ ಸೀಟ್ ಖಾಲಿ, ಇವನು ಬಂದ.
I I
ಒಂದೊಂದ್ಸಲ ಐಕಳ ಜೀವನವೇ ಚಂದ ಅನ್ಸ್ಬಿಡ್ತದೆ. ಅದೇ ಅಲ್ಲಿ ಎಮ್ಮೆ ತೋರಿದ್ನಲ್ಲ ಹಂಗೆ, ಏನೂ ಇಲ್ವಾ?
ಅಬ ಅಬ
ಅವಕ್ಕೂ ಒಂಥರ ಕಷ್ಟ ಬಂದ, ಕಷ್ಟ ಅವಕ್ಕೆ.
ಹ್ಞೂ, ಅದೇ ಅದೇ ನಿನ್ನಂಗೆ ಕಷ್ಟ ಇರ್ಬೇಕು ಅಷ್ಟೇ ಅವಕ್ಕೆ. ನಿನ್ನಂಗೆ ಕಷ್ಟ ಇರ್ಬೇಕೇ ಹೊರ್ತು ನಮ್ಮ ಥರ ಕಷ್ಟ ಇಲ್ಲ ಅವಕ್ಕೆ.
ಯಾರಿಗೂ ಕಷ್ಟ ಇರಕ್ಕಿಲ್ಲ.
ಹಾಂ, ನೇ
ಕೆಂಚ ಅಯ್ಯ
ವಿಡಿಯೋ ಕಟ್ ಮಾಡ್ತೀನಿ ಸುಮ್ಮನೆ.
ಸುಮ್ಮನಿರು. ಒಟ್ಟು ಎಷ್ಟೋ ದಿನಕ್ಕೆ ಒಂದು ಐದು ಮಾತ್ರೆ ಏನೋ ನುಂಗ್ತಾ ಇರೋದು.
ಅವ್ವ ಐದು ಮಾತ್ರ ನುಂಗ್ತಿದ್ ಯಾವ್ಯಾವಪ್ಪ? ಅವ್ನು ಕೊಟ್ಟಿರವನಿಯ, ಆ ಬಾಬಾ ಸಾಪನ್ ಕೊಟ್ಟಿರವಿಯ.
ಇನ್ನೇನು ಕಟ್ ಮಾಡ್ಲಾ? ಆಯಿತು.
ನಾನು
ಎಷ್ಟು ಕೇಳಿದ್ರು ದೇವಸ್ಥಾನಕ್ಕೆ ದುಡ್ಡ?
ಒಂದು ಸಾವಿರ ಒಂದು ಸಾವಿರ ನಾಲ್ಕು ಸಾವಿರ ಸೀಟಂತೆ.
ಒಂದು ಸಾವಿರ. ಈಗ ಹಬ್ದಲ್ಲೂ ಏನೋ ಒಂದು ಸಾವಿರ ಇಸ್ಕೊಂಡ್ರಲ್ವಾ?
ಹ್ಞೂ
ಹಬ್ದಲ್ಲೂ ಒಂದು ಸಾವಿರ ಇಸ್ಕೊಂಡ್ರು. ಆಮೇಲೆ ಮಾಮೂಲಿ ಕಜ್ಜಾಯ.
ತಿನ್ ಹ್ಞೂ ಕಾಳು, ರಾಗಿ, ಭತ್ತ ಎಲ್ಲ.
ಈಗ ತಿರ್ಗಾ ಕಾರ್ತಿಕೆಗೆ ಅಂತ ಅದು ಬಿಡು ಇದು.
ಹಾಂ,
ಆಮೇಲೆ ಕಾರ್ತಿಕೆಗೆ ಅಂತ ಅಂದ್ಬಿಟ್ಟು ನೆನ್ನೆ ನೆನ್ನೆ ಎಲ್ಲ ಕಾರ್ತಿಕೆ ನಡೀತು, ಬರೀ ನೂರು ರೂಪಾಯಿ ತಗೊಂಡಿದ್ರು.
ನೂರು ರೂಪಾಯಿ. ಹ್ಞೂ ಹ್ಞೂ ಅದು ಇಲ್ಲಿಗೆ ಕಾರ್ತಿಕೆ.
ಈಗ ತಿರ್ಗಾ ಅಲ್ಲೇ ಸಾವಿರ ರೂಪಾಯಿ. ಮೊದಲು
ಈಗ ಅವರೆಕಾಳು ಕೂಟು ಮಾಡ್ತಾರದು ಇಲ್ಲಿಗೇನೋ ಬನಂತಮ್ಮನ್ಗೇನೋ.
ನನ್ನ ತಮ್ಮಂಗೆ ಅದೇ ಮೊದಲು ದೇವಸ್ಥಾನ ಉದ್ಘಾಟನೆ ಆಗಿತ್ತು ಅಂತ ವಿಡಿಯೋ ಹಾಕಿದ್ನಲ್ಲ, ಅದಕ್ಕೆ ಹತ್ತು ಹದಿನೈದು ಸಾವಿರ ರೂಪಾಯಿ ಎತ್ತಿದ್ರು ಮನೆ ಮನೆಗೆ.
ಹಾಂ, ಅವರೆಕಾಳು ಕೂಟು. ಹ್ಞೂ, ಅದಕ್ಕೇನೋ ಅವರೆಕಾಳು ಕೂಟು.
ಹಿಂಗೆ ಅವರು ಸಂಪಾದನೆ ಮಾಡ್ತಾರ ಬಿಡ್ತಾರ, ಕೂಲಿ ಮಾಡ್ತಾರ, ಮತ್ತೊಂದು ಮಾಡ್ತಾರ. ದೇವಸ್ಥಾನ ಅಂತ ಬಂದಾಗ, ವಟಾರ ಊರು ಅಂತ ಬಂದಾಗ ಯಜಮಾನ್ರು ಏನು ಹೇಳ್ತಾರ, ಎಷ್ಟು ಹೇಳ್ತಾರ ಅಷ್ಟು ಕೊಡಲೇಬೇಕು ಊರಲ್ಲಿ. ನಮ್ಮೂರಲ್ಲಂತೂ ಕೆಲವೊಂದು ಊರುಗಳಿಗಿಂತ ಅತಿ ಹೆಚ್ಚಾಗಿ ಪೂಜೆ ಪುರಸ್ಕಾರಗಳು ಈ ಥರ ಒಂದು ಸಿಕ್ಕಾಪಟ್ಟೆ ನಡೀತಾ ಇರ್ತವೆ. ಹಬ್ಬಗಳಾಗಿರ್ಬೋದು, ಬಿಡುವೇ ಇಲ್ಲ. ಈ ಕಾರ್ತಿಕ ಬತ್ತು ಅಂದರೆ ಇನ್ನು ವಾರ ವಾರ, ಅದಕ್ಕೆ ಮೊದಲೆಲ್ಲ ಹಬ್ಬ, ತಿಂಗಳಿಗೆ ಎರಡು ಹಬ್ಬಗಳು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಬರ್ತಾನೆ ಇರ್ತವೆ. ಇವತ್ತಿನ ಸ್ಪೆಷಲು ಬಾತು ತಿಂತಾವಿ ನಮ್ಮ ಮೈಕು ನಾವು ಎಲ್ಲ ಚೆನ್ನಾಗದೆ ಬಾತು. ಅದೇ ಸ್ವಲ್ಪ ರೇಗಾಡದ್ನಲ್ಲ, ಸುಮಾರಾಗಿ ಮಾಡೋಳೆ. ಇನ್ನು ಚೆನ್ನಾಗದೆ ಅಂತಂದರೆ ಇನ್ನು ನಾಳೆಗೆ ತಕೋ, ಅದು ಅದು ಯಾರೂ ತಿನ್ನೋಕ್ಕೆ ಆಯ್ಕಿಲ್ಲ ಅಟಿಲಿ ಹಂಗೆ ಮಾಡ್ತಾಳೆ. ಓಕೆ, ಬಾಯ್, thank you, ಧನ್ಯವಾದಗಳು. ನೀನು
ಹಿಂಗೆ.
ಹೆಂಗಿದಪ್ಪ ಬಾತು? ಸೂಪರ್ ಅಂತೆ. ನಿನ್ಗೆ ಹೆಂಗಿದ್ದಲ್ಲ ಕರಿಯ? ಅವನಿಗೂ ಸೂಪರ್ ಅಂತೆ, ಕರಿನ್ಗೂ ಸೂಪರು, ಕೆಂದನ್ಗೂ ಸೂಪರು. ಓಕೆ, ಧನ್ಯವಾದಗಳು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುಮ, ಬಾಯ್.